ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಬನ್ನಿ, ಮೊನ್ನೆ ನಾನು ಸ್ಲೈಡ್ 1 ಮತ್ತು ಸ್ಲೈಡ್ 2ನಲ್ಲಿ ಪಾರ್ಟ್ 1 ಮತ್ತು ಪಾರ್ಟ್ 2ನಲ್ಲಿ FLN ಕುರಿತಾಗಿ, ಅಂದರೆ ಫಂಡಮೆಂಟಲ್ ಲಿಟ್ರಸಿ ಆ್ಯಂಡ್ ನ್ಯೂಮರಸಿ ಕುರಿತಾಗಿ ಶಾಲಾ ಹಂತದಲ್ಲಿ ಮುಖ್ಯ ಶಿಕ್ಷಕರು ಏನು ಜವಾಬ್ದಾರಿಗಳನ್ನು ತಗೋಬೇಕು ಮತ್ತು ಒಟ್ಟಾರೆ ಸುತ್ತೋಲೆಯಲ್ಲಿ ಏನು ಅಂಶಗಳಿತ್ತು, ಮಾನ್ಯ DSERTನಲ್ಲಿ ನಿರ್ದೇಶಕರು ಏನು ಹೇಳಿದ್ದಾರೆ ಅಂತ ಅನ್ನೋದ್ರ ಬಗ್ಗೆ ನಾವು ಮಾತಾಡಿದ್ವಿ. ಈಗ ನಾವು ಕ್ಲಸ್ಟರ್ ಹಂತದಲ್ಲಿ CRC ಅವರು ಏನು ಜವಾಬ್ದಾರಿಗಳನ್ನು ತಗೋಬೇಕಾಗತ್ತೆ, ಒಂದು FLN ಅನ್ನು ಸರಿಯಾದ ರೀತಿಯಲ್ಲಿ ಅನುಷ್ಠಾನ ಮಾಡಬೇಕಾದ್ರೆ CRC ಅವರ ಜವಾಬ್ದಾರಿಗಳೇನು ಅಂತ ಅನ್ನೋದನ್ನು ನಾವು ಈ ಸ್ಲೈಡಲ್ಲಿ ನೋಡ್ತಾ ಹೋಗೋಣ. ಈಗ ಶಾಲಾ ಹಂತದಲ್ಲಿ ನಡೀತಕ್ಕಂತಹ ಎಲ್ಲ FLN ಚಟುವಟಿಕೆಗಳ ಬಗ್ಗೆ CRPಗಳು ಪೂರ್ಣವಾದ ಮಾಹಿತಿಯನ್ನು ಹೊಂದಿರಬೇಕು. ಪಾಯಿಂಟ್ ನಂಬರ್ 1, ಏನೇನು ಸಂಪೂರ್ಣವಾದಂಥ ಮಾಹಿತಿಯನ್ನು ಹೊಂದಿರಬೇಕಾಗುತ್ತೆ ನಮ್ಮ CRC ಅವರು ಅಂತ ನಾವು ನೋಡೋದಾದರೆ, FLN ಕಲಿಕಾ ಫಲಗಳು, ಸಾಧಿಸಲು ಕೈಗೊಳ್ಳಬೇಕಾದ ಶೈಕ್ಷಣಿಕ ಚಟುವಟಿಕೆಗಳು ಮತ್ತು FLN ಕಲಿಕಾ ಫಲಗಳನ್ನು ದೈನಂದಿನ ಪಾಠದೊಂದಿಗೆ ಹೇಗೆ ಸಂಯೋಜಿಸಬೇಕು. Most important and technical term ಇದು. ಹೆಂಗಪ್ಪ ಅಂದರೆ ನೋಡಿ, ಈ ಯಾವ ಟೂಲನ್ನು ಯಾವುದಕ್ಕೆ ಬಳಸಬೇಕು ಅನ್ನೋದು ಗೊತ್ತಿರಬೇಕು. ಶೈಕ್ಷಣಿಕ ಚಟುವಟಿಕೆಗಳು ಮತ್ತು FLN ಕಲಿಕಾ ಫಲಗಳನ್ನು ದೈನಂದಿನ ಪಾಠದೊಂದಿಗೆ ಹೇಗೆ ಸಂಯೋಜಿಸಬೇಕು ಅಂತ. ಈಗ ನೀವು ನಾನೊಂದು ಎಕ್ಸಾಂಪಲ್ ಕೊಡಬೇಕು ತುಂಬ ಸರಳವಾಗಿ ಅಂತ ಹೇಳಿದ್ರೆ, ಈಗ ಪೇಷಂಟ್ಗೆ ನೀವು ಹಾರ್ಟ್ ಪ್ರಾಬ್ಲಮ್ ಇದೆ ಅಂದರೆ ಹಾರ್ಟ್ ಸರ್ಜನ್ನ ಕರೆಸ್ಬೇಕು. ಅದಕ್ಕೆ ಬೇಕಾಗಿರೋ ಸರ್ಜನ್ನು, ಅದಕ್ಕೆ ಬೇಕಾಗಿರೋ ರಿಲೆವೆಂಟ್ ನಾಲೆಡ್ಜ್ ಬೇಕಾಗುತ್ತೆ. ನೀವು ಕಣ್ಣು ಆಪರೇಷನ್ ಮಾಡೋರಿಗೆ ಕಣ್ಣವ್ರನ್ನೇ ಕರೆಸ್ಬೇಕು. ಹಾಗೆ ನೀವು ಯಾವ ಪಾಠಕ್ಕೆ ಯಾವ ಚಟುವಟಿಕೆಯನ್ನ ಆಯೋಜಿಸಬೇಕು ಅನ್ನುವ ಸಂಪೂರ್ಣವಾದ ಮಾಹಿತಿಯನ್ನ CRC ಅವರು ಹೊಂದಿರಲೇಬೇಕಾಗತ್ತೆ. ಇಲ್ಲ ಅಂತ ಹೇಳಿದ್ರೆ ನೀವು ಯಾವುದೋ ಟೂಲ್ಗೆ ಯಾವುದೋ ಡಿವೈಸನ್ನು ಬಳಸಿ ಅದು ಏನೇನೋ ಎಲ್ಲ ತುಂಬಾನೇ ಅದು ಮಿಸ್ ಮ್ಯಾಚ್ ಆಗ್ಬಿಡುತ್ತೆ. ಕಲಿಕೆನಲ್ಲಿ ತುಂಬ ಮಿಸ್ ಮ್ಯಾಚ್ ಆಗುತ್ತೆ. ಈ ಮಿಸ್ ಮ್ಯಾಚ್ ಆದರೆ ಏನೇನಾಗುತ್ತೆ ಅಂತ ನಾನು ಸಪ್ರೇಟ್ ಹೇಳ್ತೀನಿ. ಕಲಿಕೆನಲ್ಲಿ ಮಗುವಿಗೆ ಅದು ಯಾವ ರೀತಿ ಅರ್ಥ ಕೊಡುತ್ತೆ, ಅವನು ಯಾವ ರೀತಿ ಅರ್ಥ ಮಾಡ್ಕೊಂತಾನೆ ಅಂತ ಅನ್ನೋದನ್ನ ನಾನು ಇನ್ನೊಂದು ಇದರಲ್ಲಿ ಎಕ್ಸ್ಪ್ಲೈನ್ ಮಾಡ್ತೀನಿ. So you must be very careful, right? Yes sir. ಮುಂದೆ ಹೋಗೋಣ. ಮುಖ್ಯ ಶಿಕ್ಷಕರು ಶಿಕ್ಷಕರುಗಳಿಗೆ ಈ ಸಂಬಂಧ ಇರಬಹುದಾದ ಗೊಂದಲಗಳು ಹಾಗೂ ಅವುಗಳ ಪರಿಹಾರ ಕ್ರಮಗಳ ಬಗ್ಗೆ ಅರಿವಿರಬೇಕು. ಏನು ಮಾಡಬೇಕು ಅಂತ ನಾನು ಅವ್ರಿಗಾಗಲೇ ಹೇಳಿದ್ದೇನೆ, ಒಂದು ಸ್ಲೈಡ್ನಲ್ಲಿ ನಾನು ತಿಳಿಸ್ಕೊಟ್ಟಿದ್ದೀನಿ. ಶಾಲಾ ಆರಂಭಕ್ಕೆ ಮುಂಚಿತವಾಗಿ ಕ್ಲಸ್ಟರ್ನ ಎಲ್ಲ ಮುಖ್ಯ ಶಿಕ್ಷಕರ ಸಭೆಯನ್ನು ನಡೆಸ್ಬಿಟ್ಟು FLN ಸಂಬಂಧಿತ ಅಂಶಗಳನ್ನು ಚರ್ಚಿಸಿ ಮಾಹಿತಿ ನೀಡಿ ಪ್ರಾಮುಖ್ಯತೆಯನ್ನು ಮನವರಿಕೆ ಮಾಡಿಕೊಡಬೇಕು. FLN ಸಾಧನೆಗೆ ಕೈಗೊಳ್ಳಬೇಕಾದ ಮೇಲ್ವಿಚಾರಣಾ ಅಂಶಗಳಿಗೆ ಅನುಗುಣವಾಗಿ ಒಂದು ಪ್ರತ್ಯೇಕ ಕಾರ್ಯಸೂಚಿಯನ್ನು CRPಗಳು ಹೊಂದಿರುವುದು ಅಪೇಕ್ಷಣೀಯ, ಅಂದರೆ ನಿರೀಕ್ಷೆ ಮಾಡಲಾಗಿದೆ ಅನ್ನುವಂಥದ್ದು. ಓಕೆ, FLNಗೆ ಸಂಬಂಧಿಸಿದಂತೆ ಕ್ಲಸ್ಟರ್ ಮಟ್ಟದಲ್ಲಿ ಒಂದು ಕ್ರಿಯಾ ಯೋಜನೆಯನ್ನು ರೂಪಿಸಿ ಪ್ರತಿ ಶಾಲೆಯಲ್ಲೂ ಕೂಡ ಪ್ರತಿ ತರಗತಿಯಲ್ಲಿ ಆರಂಭಿಕವಾಗಿ ಜೂನ್ನಲ್ಲಿ FLN ಸಾಧಿಸಿರುವ ಸಾಧಿಸದಿರುವ ವಿದ್ಯಾರ್ಥಿಗಳ ಸಂಖ್ಯೆ, ಶಾಲಾ ಹಂತದಲ್ಲಿ FLN ಕ್ರಿಯಾ ಯೋಜನೆಯನ್ನು ತಯಾರಿಸಿರುವ ಶಾಲೆಗಳ ಶಿಕ್ಷಕರ ವಿವರಗಳು, ಶಾಲಾ ವಾರ್ಷಿಕ ಯೋಜನೆ, ಪಂಚಾಂಗದಲ್ಲಿ FLN ಸಂಬಂಧಿತ ಅಂಶಗಳನ್ನು ಅಳವಡಿಸಿರುವ ಶಾಲೆಗಳ ವಿವರಗಳು, ಈ ಮಾಹಿತಿಗಳು ಕ್ರಿಯಾ ಯೋಜನೆಯಲ್ಲಿ ಇರುವಂತೆ ನಮ್ಮ CRP ಅವರು ನೋಡ್ಕೊಳ್ಬೇಕಾಗತ್ತೆ. ಎಸ್ ಸರ್, FLN ಸಾಧನೆಯನ್ನು ಅನುಪಾಲನೆ ಮಾಡಲು ತಿಂಗಳ ಕೊನೆಯ ಕೆಲಸದ ದಿನ ನಿಗದಿಪಡಿಸಿಕೊಂಡು ಅನುಪಾಲನಾ ಕ್ರಮಗಳನ್ನು ನಿರ್ಧರಿಸಬೇಕು. ನೀವೊಂಥರ ಈ HOD ಇದ್ದಂಗೆ ಸರ್, ಯಾರ್ಯಾರಿಗೆ ಏನೇನು ಪ್ರಾಬ್ಲಮ್ ಆಗುತ್ತೆ, ಯಾರ ಶಿಕ್ಷಕರಿಗೆ ಏನೇನು ಸಮಸ್ಯೆ ಆಗುತ್ತೆ, ಹೆಡ್ ಮಾಸ್ಟರ್ಗೆ ಏನು ಪ್ರಾಬ್ಲಮ್ ಆಗುತ್ತೆ, ನೀವೆಲ್ರಿಗೂ ಕೂಡ ಮಾರ್ಗದರ್ಶನ ಮಾಡಬೇಕಾದಂತಹ ಜವಾಬ್ದಾರಿ ಇರೋದ್ರಿಂದ so you are cluster resource person ಆಗಿ ನೀವು ಯಶಸ್ವಿಯಾಗಿ ಕಾರ್ಯವನ್ನು ನಿರ್ವಹಿಸಬೇಕು ಅಂತ ಹೇಳೋದಾದರೆ FLN ಬಗ್ಗೆ ತಾವುಗಳು ಅಗತ್ಯ ಕ್ರಮಗಳನ್ನು ತೆಗೆದುಕೊಳ್ಳೇಬೇಕು. ಎಸ್ ಸರ್, ಮುಂದೆ ಹೋಗೋಣ. FLN ಸಂಬಂಧ ಇಲಾಖೆಯ ಮಾರ್ಗದರ್ಶಿ, ಸುತ್ತೋಲೆ, ಅನುಬಂಧಗಳನ್ನು ಎಲ್ಲ ಶಾಲೆಗಳಿಗೆ ತಲುಪಿಸಿ ಹಾಗೂ ತಲುಪಿಸಿರುವ ಬಗ್ಗೆ ಖಚಿತಪಡಿಸಿಕೊಂಡು ಅವುಗಳಲ್ಲಿನ ಅಂಶಗಳು ಹಾಗೂ ಅನುಪಾಲನೆ ಸಂಬಂಧ ಶಾಲೆಯವರು ಕೈಗೊಂಡಿರುವ ಕ್ರಮಗಳ ಬಗ್ಗೆ ಮಾಹಿತಿಯನ್ನು ಪಡೆದು ಅದನ್ನು ಶಾಲಾವಾರು ದಾಖಲು ಮಾಡಬೇಕು. ಸೇತುಬಂಧ ಕಾರ್ಯಕ್ರಮದಲ್ಲಿ FLN ಸಂಬಂಧಿತ ಅಂಶಗಳಿಗೆ ಒತ್ತು ಕೊಡುವ ಬಗ್ಗೆ ಎಲ್ಲ ಮುಖ್ಯ ಶಿಕ್ಷಕರಿಗೆ ಮಾಹಿತಿ ನೀಡುವುದು. ಇದರ ಬಗ್ಗೆ ಪ್ರತಿ ಶಾಲೆಯು ತಯಾರಿಸಿರುವ ಕ್ರಿಯಾ ಯೋಜನೆಯನ್ನು ಪರಿಶೀಲಿಸಿ ಅವಶ್ಯಕತೆ ಇದ್ದಲ್ಲಿ ಮಾರ್ಗದರ್ಶನ ನೀಡುವುದು. ಅದರಂತೆ ಕ್ರಮಗಳನ್ನು ಕೈಗೊಂಡಿರುವ ಬಗ್ಗೆ ಶಾಲೆಯ ಭೇಟಿ ಸಂದರ್ಭದಲ್ಲಿ ಪರಿಶೀಲಿಸಿ ಭೇಟಿ ವರದಿಯಲ್ಲಿ ನಮೂದಿಸುವುದು. ಶಿಕ್ಷಕರಿಗೆ ಮಾರ್ಗದರ್ಶನ ನೀಡಿ ಅದರಂತೆ ಕಾರ್ಯನಿರ್ವಹಿಸಲು ಪ್ರೇರೇಪಿಸುವುದು. ಐದನೇ ಪಾಯಿಂಟು, ಶಿಕ್ಷಕರಿಗೆ ಮತ್ತು ಮುಖ್ಯ ಶಿಕ್ಷಕರಿಗೆ FLN ಬಗ್ಗೆ ಕಾಳಜಿ ಇರತಕ್ಕಂಥವ್ರಿಗೆ ಅವ್ರನ್ನ ಒಳಗೊಂಡಂತೆ CRG ಅಂದರೆ ಕ್ಲಸ್ಟರ್ ರಿಸೋರ್ಸ್ ಗ್ರೂಪ್, ಒಂದು ಸ್ಯಾಂಪಲ್ ಆಗಿ ನೀವು ಒಂದು ರಿಸೋರ್ಸ್ ಗ್ರೂಪ್ ಅನ್ನು ಕೂಡ ರಚಿಸ್ಕೋಬಹುದು. ಉದಾಹರಣೆ ಏನಂದ್ರೆ ಸಬ್ಜೆಕ್ಟ್ ವೈಸ್, ಈಗ ಕನ್ನಡಕ್ಕೊಬ್ರು, ಇಂಗ್ಲೀಷ್ಗೊಬ್ರು, ಮ್ಯಾಥಮೆಟಿಕ್ಸ್ಗೊಬ್ರು, ಹೀಗೆ ನೀವು ಒಂದು ರಿಸೋರ್ಸ್ ಗ್ರೂಪ್ ಅನ್ನು ರಚಿಸ್ಕೊಂಡ್ರೆ ಅಲ್ಲಿ ಏನ್ ಮಾಡ್ಬೋದಪ್ಪ ಅಂತ ಹೇಳಿದ್ರೆ FLN ಸಂಬಂಧಿತ ಪೂರ್ಣ ಮಾಹಿತಿಯನ್ನು ಖಚಿತಪಡಿಸಿಕೊಳ್ಳುವುದು ಮತ್ತು ಪ್ರತಿ ತಿಂಗಳು ಒಂದು ನಿರ್ದಿಷ್ಟ ದಿನದಂದು ಒಂದು ಎಕ್ಸಾಂಪಲ್ ಏನಂದ್ರೆ 25ನೇ ತಾರೀಕು ಸಭೆ ನಡೆಸಿ ನಡಾವಳಿಯನ್ನು ದಾಖಲೆ ಮಾಡಬಹುದು. ಎಲ್ಲಿ? CRG ಗ್ರೂಪ್ನಲ್ಲಿ, ರೈಟ್? ಈಗಾಗಲೇ CRGಗಳನ್ನು ನಮ್ಮ CRP ಅವರು ಮಾಡ್ತಾ ಇದ್ದಾರೆ. ಅದರಲ್ಲಿ ಇದನ್ನು ಒಂದು ಈವೆಂಟ್ ಆಗಿ ತಗೋಬೇಕು ಅನ್ನೋಂಥದ್ದನ್ನು ಮಾನ್ಯ ನಿರ್ದೇಶಕರು ಬಹಳ ಸ್ಪಷ್ಟವಾಗಿ ನಿರ್ದೇಶನವನ್ನು ನೀಡಿದ್ದಾರೆ.
FLN ಸಾಧನೆಗೆ ಸಂಬಂಧಿಸಿದಂತೆ ಕ್ಲಸ್ಟರ್ ಹಂತದ ಯಶೋಗಾಥೆಗಳನ್ನು ದಾಖಲಿಸಬೇಕು ಹಾಗೂ ಅವುಗಳನ್ನು ಸಮಾಲೋಚನಾ ಸಭೆಯಲ್ಲಿ ಹಂಚಿಕೊಳ್ಳುವುದು ಮತ್ತು ಸಾಧ್ಯವಾದ ಮಾಧ್ಯಮ ಬಳಸಿ ವಾಟ್ಸಪ್ ಗುಂಪುಗಳು ಎಲ್ಲ ಶಾಲೆಗಳೊಂದಿಗೆ ಹಂಚಿಕೊಳ್ಬೇಕು ಅನ್ನೋದನ್ನು ತಿಳಿಸಿದ್ದಾರೆ. ಎಲ್ಲ ಶಾಲೆಯಿಂದ FLN ಮಕ್ಕಳ ಪ್ರಗತಿಯನ್ನು ನಿಖರವಾಗಿ ದಾಖಲಿಸಿರುವ ಬಗ್ಗೆ ಖಾತ್ರಿಪಡಿಸಿಕೊಂಡು ಮತ್ತು ವಲಯ ಮಟ್ಟಕ್ಕೆ ನಿಖರವಾದ ಅಂಕಿಅಂಶಗಳನ್ನು ನೀಡಬೇಕು. ತಿಂಗಳ ಅಂತ್ಯದ ಶಾಲಾ ಭೇಟಿಯಲ್ಲಿ ಪ್ರತಿ ಶಾಲೆಯಲ್ಲಿ FLN ಸಾಧಿಸಿರುವ, ಸಾಧಿಸದಿರುವ ಮಕ್ಕಳ ಸಂಖ್ಯೆಯನ್ನು ತರಗತಿವಾರು, ವಿಷಯವಾರು ಶಾಲಾ ಭೇಟಿ ವರದಿಯಲ್ಲಿ ನಮೂದಿಸಿ FLN ಸಾಧಿಸದ ಮಕ್ಕಳಿಗೆ CRP ಅವರಿಂದ ಯಾವ ರೀತಿಯ ಬೆಂಬಲವನ್ನು ಶಾಲೆಗಳು ಅಪೇಕ್ಷಿಸುತ್ತವೆ ಎಂಬುದನ್ನು ತಿಳಿದು ಬೆಂಬಲವನ್ನು ಒದಗಿಸಬೇಕು. ಇದನ್ನು ವಾರ್ಷಿಕ ಯೋಜನೆಯ ಮಾಹೆವಾರು ಚಟುವಟಿಕೆ ಅಡಿಯಲ್ಲಿ ದಾಖಲಿಸಬೇಕು. ಶಾಲಾ ಭೇಟಿಯಲ್ಲಿ ತರಗತಿ ಪಾಠವನ್ನು ವೀಕ್ಷಣೆ ಮಾಡುವುದು, ಪಾಠ ಬೋಧನೆಯಲ್ಲಿ FLN ಸಂಬಂಧಿತ ಕಲಿಕಾ ಫಲಗಳನ್ನು ಹೇಗೆ ಬಳಸಿಕೊಳ್ಳಲಾಯಿತು ಎಂಬುದನ್ನು ವಿಶೇಷವಾಗಿ ವೀಕ್ಷಿಸಿ ದಾಖಲಿಸುವುದು ಹಾಗೂ ಶಿಕ್ಷಕರಿಗೆ ಈ ಬಗ್ಗೆ ಮಾಹಿತಿ ನೀಡಬೇಕು. FLN ಸಾಧನೆಗೆ ನಾವೀನ್ಯ ಕ್ರಮಗಳನ್ನು ಅನುಸರಿಸುತ್ತಿದ್ದಲ್ಲಿ ಅವುಗಳನ್ನು ದಾಖಲಿಸಿ ತಮ್ಮ ವ್ಯಾಪ್ತಿಯ ಇತರ ಶಾಲೆಗಳೊಂದಿಗೆ ಹಂಚಿಕೊಳ್ಳಬೇಕು. ಪಾಯಿಂಟ್ ನಂಬರ್ 10, ಪ್ರತಿ ತಿಂಗಳು FLN ಸಾಧನೆ ಆಗಿರುವುದನ್ನು ಮಾಪನ ಮಾಡಲು ಒಂದೆರಡು ಸಾಧನಗಳನ್ನು, ಉದಾಹರಣೆಗೆ FLN ಕಲಿಕಾ ಫಲ ಆಧಾರಿತವಾಗಿ ಆಯಾ ತಿಂಗಳು ಕಲಿಸಿರುವ ವಿಷಯಗಳಲ್ಲಿ ಕೆಲವು ಪ್ರಶ್ನೆಗಳನ್ನು CRG ತಂಡದ ಸಹಕಾರದಿಂದ ತಯಾರಿಸಿಕೊಂಡು ಲಿಖಿತ ಅಥವಾ ಮೌಖಿಕ ಪರೀಕ್ಷೆಗಳ ಅವುಗಳ ಮೂಲಕ ವಿದ್ಯಾರ್ಥಿಗಳನ್ನು ಸರಳವಾಗಿ ಪರೀಕ್ಷಿಸುವುದು. ಇದನ್ನು CRPಗಳು ವಾರ್ಷಿಕ ಯೋಜನೆಯಲ್ಲಿ ಅಪ್ಡೇಟ್ ಮಾಡುವುದು. ಕ್ಲಸ್ಟರ್ ಹಂತದಲ್ಲಿ ನಡೆಯುವ ಎಲ್ಲ ಕಾರ್ಯಕ್ರಮಗಳಲ್ಲಿಯೂ FLN ಅನ್ನು ಒಂದು ಭಾಗವಾಗಿರುವಂತೆ ಕ್ರಮವಹಿಸಬೇಕು. ಪ್ರತಿ ತಿಂಗಳು FLN ಸಾಧನೆಯ ಬಗ್ಗೆ ಪ್ರತಿ ಶಾಲೆಯಿಂದ ಅನುಬಂಧ 4/1ರಲ್ಲಿ ಮಾಹಿತಿಯನ್ನು ಪಡೆದು ಅನುಬಂಧ 4/2ರಲ್ಲಿ BRC ಅವರಿಗೆ ಪ್ರತಿ ಮಾಹೆಯ ಕೆಲಸದ 5ನೇ ದಿನ ಸಲ್ಲಿಸುವುದು. ಪ್ರತಿ ತಿಂಗಳು FLN ಸಾಧಿಸುತ್ತಿರುವ ಮಕ್ಕಳ ಸಂಖ್ಯೆ ಹೆಚ್ಚುತ್ತಿರುವ ಬಗ್ಗೆ ಖಾತರಿ ಪಡಿಸಿಕೊಳ್ಳಬೇಕು. FLN ಸಾಧಿಸುತ್ತಿರುವ ಮಕ್ಕಳ ಸಂಖ್ಯೆ, yes, this very important and underline also. ಎಷ್ಟು ಮಕ್ಕಳು ಅದನ್ನು FLN ಅಲ್ಲಿ ಸಾಧನೆ ಮಾಡ್ತಾ ಇದ್ದಾರೆ ಅಂತ. ಪ್ರಗತಿ ಇಳಿಮುಖವಾಗಿದ್ದಲ್ಲಿ ವಿಶೇಷ ಕಾರ್ಯಚಟುವಟಿಕೆಗಳನ್ನು ಡಯಟ್ ಅಥವಾ BRC ಸಹಕಾರದೊಂದಿಗೆ ರೂಪಿಸಿ ಕಾರ್ಯಗತಗೊಳಿಸಬೇಕು. ಬನ್ನಿ ನೋಡೋಣ ಈಗ 4/1, ಇದು ವಲಯ ಮಟ್ಟದ ಜವಾಬ್ದಾರಿ ಇದೆ, ಇದನ್ನು ನಾನು ಆಮೇಲೆ ತಿಳಿಸ್ಕೊಡ್ತೀನಿ. ಈ ಸ್ಲೈಡಲ್ಲಿ ಈಗ ಈ CRP ಅವರು 4/1 ಮತ್ತು 4/2ರಲ್ಲಿ ಅನುಬಂಧ ಏನಿದೆ, ಏನು ಕೊಟ್ಟಿದ್ದಾರೆ ಅಂತ ನಾವು ನೋಡೋದಾದರೆ ಇಲ್ಲಿ ನೋಡಿ, ಅನುಬಂಧ 4/1 ನೋಡಿ, 4/1 ಶಾಲಾ ಹಂತದ ನಮೂನೆಗಳು. ಇದು ಏನಪ್ಪ, ಶಾಲಾ ಹಂತದ ನಮೂನೆಯನ್ನು ಮುಖ್ಯೋಪಾಧ್ಯಾಯರು ಭರ್ತಿ ಮಾಡಿ ಪ್ರತಿ ಮಾಹೆಯ ಮೂರನೇ ಕೆಲಸದ ದಿನ ಕ್ಲಸ್ಟರ್ ಹಂತಕ್ಕೆ ನೀಡಬೇಕು. ಅನುಬಂಧ 4/2 ಏನಿದೆ, ಕ್ಲಸ್ಟರ್ ಹಂತದ ನಮೂನೆ ಕನ್ಸಲ್ಟೇಷನ್ ಪ್ರತಿ ಮಾಹೆಯ 5ನೇ ಕೆಲಸದ ದಿನ ಬ್ಲಾಕ್ ಹಂತಕ್ಕೆ ನೀಡಬೇಕು.
ಅನುಬಂಧ 4/3 ಏನಿದೆ, ತಾಲೂಕು ಬಾರ್ ವಲಯ ಹಂತದ ನಮೂನೆ ಇದೇನಪ್ಪ, ಪ್ರತಿ ಮಾಹೆಯ 7ನೇ ಕೆಲಸದ ದಿನ ಜಿಲ್ಲಾ ಹಂತಕ್ಕೆ ನೀಡಬೇಕು. ಅನುಬಂಧ 4/4 ಏನಿದೆ, ಜಿಲ್ಲಾ ಹಂತದ ನಮೂನೆ ಇದೆ. ಪ್ರತಿ ಮಾಹೆಯ 9ನೇ ಕೆಲಸದ ದಿನ DSRTಗೆ ನಾವು ಕನ್ಸಲ್ಟೇಷನ್ ಮಾಡಿ ಕೊಡಬೇಕು. ಓಕೆನಾ? ಏನಿದೆ ಅನುಬಂಧ 1 ನೋಡ್ಬಿಡೋಣ. ಇದು ಅನುಬಂಧ 2 ಇದೆ. 4/1 ನಾನು ಹೋಗ್ಬಿಡ್ತೀನಿ ನೇರವಾಗಿ. ಇದು ಅನುಬಂಧ 2ರಲ್ಲಿ ಏನು ಮಾಡಿದ್ದಾರೆ ಅಂದರೆ ವಾರ್ಷಿಕ ಕ್ರಿಯಾ ಯೋಜನೆಯನ್ನು ಹೇಳಿದ್ದಾರೆ. ನಾನು ವಾರ್ಷಿಕ ಕ್ರಿಯಾ ಯೋಜನೆ FL ಎಂದು ಒಂದು ಸಪ್ರೇಟ್ ಸ್ಲೈಡ್ ಮಾಡೇ ಕೊಡ್ತೀನಿ. ಅದು ನೀಟಾಗಿ ಒಂದು ಸ್ಟ್ರೆಚ್ಚು, ಅದು ನಿಮಗೆ ಕ್ಲೀನಾಗಿ ಕನ್ವೀನಿಯನ್ಸ್ ಆಗುತ್ತೆ. ಈಗ 4/1 ನೋಡೋಣ. ಅನುಬಂಧ 3ರಲ್ಲಿ ಬುನಾದಿ ಸಾಕ್ಷರತೆ ನೋಡಿ, ಕಲಿಕಾ ಫಲಗಳು ಮತ್ತು ಕನಿಷ್ಠ ಪ್ರಾಥಮಿಕ ಪ್ರಾವೀಣ್ಯತೆ ಸುಧಾರಿತ ಸ್ಟ್ರಾಟಜೀಸ್ ಏನಪ್ಪ, ಚಿಕ್ಕ ಕಥೆಯನ್ನು ಒಳಗೊಂಡ ಪುಸ್ತಕವನ್ನು ಓದಲು ತಿಳಿಸಿ ಸ್ವತಂತ್ರವಾಗಿ ಅವರ ಆಡು ಭಾಷೆ, ಮನೆ ಭಾಷೆ, ಮಾತೃಭಾಷೆಯಲ್ಲಿ ಹೇಳಲು ಪ್ರೇರೇಪಿಸುವುದು. ಅಗತ್ಯ ಸಂಪನ್ಮೂಲಗಳು ಯಾವುವು? ನಲಿಕಲಿ ವಾಚಕಗಳು, ಸಣ್ಣ ನಾಟಕಗಳು, ಚಂದಮಾಮ. So these are all the strategies, these are all the resource and support required. ಕಲಿಕಾ ಫಲ LO1. Okay, so ಇದು ಕಲಿಕಾ ಫಲಗಳು ಮತ್ತು ಬುನಾದಿ ಸಾಕ್ಷರತೆ ಅನುಬಂಧ 3, ಅದನ್ನು ಸಪ್ರೇಟ್ ನೀಟಾಗಿ ನಾನು ಇನ್ನೊಂದು ಇದರಲ್ಲಿ ಹೇಳ್ತೀನಿ. ಈಗ ಅನುಬಂಧ 4ಕ್ಕೆ ಹೋಗ್ತೀನಿ, ಯಾಕಂದರೆ ಈ ಅನುಬಂಧ 4/1 ಏನಿದೆ, ಇದು CRP ಅವರು ಶಾಲಾ ಹಂತದಲ್ಲಿ ತುಂಬಿ ಅದನ್ನು ಕ್ಲಸ್ಟರ್ ಹಂತದಲ್ಲಿ ಕ್ರೋಢೀಕರಣ ಮಾಡಿ ಅದನ್ನು ತಾಲೂಕು ಹಂತಕ್ಕೆ ಕಳಿಸ್ಕೊಡ್ಬೇಕು. ತಾಲೂಕು ಹಂತದವರು ಕ್ರೋಢೀಕರಣ ಮಾಡಿ ಅದನ್ನು ನೀವುಗಳು ನೋಡಿಪ್ಪ ಬಂದೆ. ಈಗ ಅನುಬಂಧ 4/1 ಏನಿದೆ, ಶಾಲೆ ಹೆಸರು, ತರಗತಿ ಹೆಸರು, FLN ಸಾಧಿಸಿದ ಒಟ್ಟು ಮಕ್ಕಳ ಸಂಖ್ಯೆ, ಸಾಧಿಸದ ನೋಡಿ ಇಲ್ಲಿ ಎರಡು ಕಾಂಪೊನೆಂಟ್ ಇದೆ, ಒಂದು ಸಾಧಿಸಿದ, ಇನ್ನೊಂದು ಸಾಧಿಸದ, ಎರಡು ಇದೆ, ರೈಟ್? FLN ಸಾಧಿಸಿದ, ಇಲ್ಲಿ ಬನ್ನಿ. ಅಂದ್ರೆ ನೋಡಿ ಈಗ ಹೆಂಗಪ್ಪ ಅಂದ್ರೆ ದಾಖಲಾದ ಒಟ್ಟು ಸಂಖ್ಯೆಗೆ ಈಗ ಉದಾಹರಣೆ 30 ದಾಖಲಾಗಿದೆ ಅನ್ಕೊಂಡ್ರೆ ಸಾಧಿಸಿದ ವಿದ್ಯಾರ್ಥಿಗಳ ಸಂಖ್ಯೆ 10 ಇದ್ರೆ ಸಾಧಿಸದ ವಿದ್ಯಾರ್ಥಿಗಳ ಸಂಖ್ಯೆ 20 ಇರುತ್ತೆ. ನೀವು ಅಲ್ಲಿನೂ ಕನ್ಫ್ಯೂಸ್ ಮಾಡ್ಕೋಬಾರ್ದು. ನಂಬರ್ ತುಂಬುವಾಗ ರಾಂಗ್ ರಾಂಗ್ ನಂಬರ್ಗಳನ್ನು ನೀವು ತುಂಬಬಾರ್ದು, ಯಾಕಂದ್ರೆ ಅದು ಮಿಸ್ ಮ್ಯಾಚ್ ಆಗುತ್ತೆ. ನೀವು ಏನೋ ಒಂದು ಬ್ಲೈಂಡ್ ತುಂಬಿದೀರಾ ಅಂತ ಅನ್ಸುತ್ತೆ, ಯಾಕಂದ್ರೆ ಇಲ್ಲಿ 30 ಇದ್ರೆ ಇಲ್ಲಿ 10 ಹಾಕಿ ಇಲ್ಲಿ 12 13 ಹಾಕ್ಬಿಟ್ರೆ ಅಂದ್ರೆ ಅದು ತಪ್ಪಾಗುತ್ತೆ. ಇದನ್ನ ನೀವು ಸ್ವಲ್ಪ ಗಮನ ಕೊಡಬೇಕು. ಇಲ್ಲಿ ನೋಡಿ ವಿದ್ಯಾರ್ಥಿಯ ಹೆಸರು ನೀವು ಬರೆದು ಬಿಡ್ತೀರಾ ಇಲ್ಲಿ ಕಾಲಮಲ್ಲಿ. ಇಲ್ಲಿ O1 O2 O3 ಇದು ಸಿ.
R1, R2, R3, W1, W2, N1, N2, N3, N4, N5, N6, N7, N. N ಅಂತ ಹೇಳಿದ್ರೆ ನ್ಯೂಮರಸಿ, FLN ಕಲಿಕಾ ಫಲ. ನ್ಯೂಮರಸಿಯಲ್ಲಿ 1, 2, 3, 4, 5, 6, 7, 8 ಏನಪ್ಪ ಕಲಿಕಾ ಫಲಗಳಿದ್ದಾವೆ ಅಲ್ಲಿ ಮೇಲೆ ಇದ್ದಾವೆ. ಇಲ್ಲಿ ಓ ಮತ್ತು ಆರ್ ಮತ್ತು ಡಬ್ಲ್ಯೂ ಅಂತ ಹೇಳಿದರೆ ಇಲ್ಲಿ ನೋಡಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಓ ಅಂತ ಹೇಳಿದರೆ ಮಗು ಸ್ಪಷ್ಟವಾಗಿ ಮಾತನಾಡುತ್ತಿದ್ದರೆ ಓ ಎಂದು ನಮೂದಿಸುವುದು. ಮಾತಾಡಬೇಕು ಮಗು ಸ್ಪಷ್ಟವಾಗಿ ಮಾತಾಡಕ್, ಕೆಲವರಿಗೆ ಮಾತಾಡಕ್ ಬರಲ್ರಿ, ನೀವು ನೋಡ್ಬೋದು, ಅಂದ್ಕೊಂಡಿದ್ದನ್ನು ಹೇಳಕ್ಕಾಗಲ್ಲ, ಸ್ಪಷ್ಟವಾಗಿ ಮಾತಾಡೋಕ್ಕಾಗಲ್ಲ. ಸೊ ಅಂಥವನನ್ನು ಕೂಡ ನಾವಿಲ್ಲಿ O1, O2, O3 ಅಂತ ನಾವಿಲ್ಲಿ ಗುರುತಿಸ್ಕೊಂತೀವಿ. ಆರ್ ಅಂದರೆ ಸ್ಪಷ್ಟವಾಗಿ ನಿರರ್ಗಳವಾಗಿ ಏರಿಳಿತಗಳೊಂದಿಗೆ ಓದುತ್ತಿದ್ದಾರೆ. ಅವನು ನಿರರ್ಗಳವಾಗಿ ಸ್ಪಷ್ಟವಾಗಿ ಓದ್ತಾ ಇದ್ದಾನಂದ್ರೆ ಅವನಿಗೆ ಆರ್ ಅಂತ ಹಾಕ್ಬೇಕು. ಇಲ್ಲಿ ಆರ್ ಇದೆ ನೋಡಿ. ಸೊ ಇಲ್ಲಿ R1, R2, R3 ಅಂದರೆ ಯಾವ ಲೆವೆಲಲ್ಲಿದ್ದಾನೆ ಅಂತ. ಈಗ ಒಂದು ತುಂಬ ಚೆನ್ನಾಗಿ ಓದ್ತಿದ್ದಾನಂದ್ರೆ ಅವನ್ನ ನಾವು R1 ಅಂತ ಹಾಕೊಂತೀವಿ. ಮೀಡಿಯಮ್ ಇದ್ದಾನಂದ್ರೆ R2, ಏನು ಓದೋಕ್ಕೆ ಬರಲ್ಲ ಅಂದರೆ R3. So ಈ ರೀತಿಯಾಗಿ ನಾವಲ್ಲಿ ನಾವು ತೋರಿಸ್ಕೊಬೇಕಾಗತ್ತೆ. ಇನ್ನು ಡಬ್ಲ್ಯೂ ಅಂತ ಹೇಳಿದ್ರೆ ಸ್ಪಷ್ಟವಾಗಿ ಕಲಿಕಾ ಫಲಗಳಿಗೆ ಅನುಗುಣವಾಗಿ ಅವನು ಓದ್ತಾ ಇದ್ರೆ ನಾವು ಅದನ್ನು W1, W2 ಅಂದರೆ ಚೆನ್ನಾಗಿ ಓದ್ತಾ ಇದ್ದಾನೆ ಅಥವಾ ಚೆನ್ನಾಗಿ ಓದ್ತಾ ಇಲ್ಲ, ಅವೆರಡೇ ಅಲ್ಲಿ ಕಾಂಪೊನೆಂಟ್ ನಿಮಗೆ ಬರುತ್ತೆ. ಇಲ್ಲಿ ನೋಡಿ, ಓ ಅಂತ ಹೇಳಿದ್ರೆ ಓರಲ್ ಮೌಖಿಕ, ಆರ್ ಅಂದರೆ ರೀಡಿಂಗ್ ಓದುವುದು, ಡಬ್ಲ್ಯೂ ಅಂದರೆ ಬರೆಯುವುದು, ಎನ್ ಅಂದರೆ ಸಂಖ್ಯಾಶಾಸ್ತ್ರ. ನಾನು ಅವಾಗಲೇ ಹೇಳಿದೆ ಎನ್ ಅಂದರೆ ನ್ಯೂಮರಸಿ ಅಂತ ಇಲ್ಲಿ ಬಹಳ ನೀಟಾಗಿ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಬಿ ಬಿ ಅಂದರೆ ಕನಿಷ್ಠ, ಇಲ್ಲಿ ನಂಬರ್ಗಳನ್ನು ಕೊಟ್ಟಿದ್ದಾರೆ. ಬರೇ ಬಿ ಅಂದರೆ ಪ್ರಾಥಮಿಕ ಹಂತದಲ್ಲಿದ್ದಾನೆ ಹುಡುಗ, ಪಿ ಅಂದರೆ ಪ್ರಾವೀಣ್ಯತೆಯನ್ನು ಪಡೆದಿದ್ದಾನೆ, ಅವನು ಯಾವ ಇದರಲ್ಲಿದ್ದಾನೆ, ಕಾಲಮಲ್ಲಿದ್ದಾನೆ. ಎ ಅಂದರೆ ಸುಧಾರಿತ ಮಟ್ಟದಲ್ಲಿ ಅವನು ಇದ್ದಾನೆ, ಇನ್ನು ಸುಧಾರಿಸಬೇಕಾಗಿದ್ದಾನೆ ಅನ್ನೋದನ್ನು ನಾವು ಇಲ್ಲಿ ತೋರಿಸ್ತೀವಿ. ಏನಂದರೆ ಈ ಸಮಾಧಾನಕರ ಬಹುಮಾನ ಅಂತೀವಿ ನೋಡ್ರಿ, ಸುಧಾರಿತ ಅಂದರೆ ಹಾಗೆ. ಸೊ ಆ ರೀತಿ. ಸೊ ಇಲ್ಲಿ ಅಬ್ರಿವೇಷನ್ಸ್ ಅನ್ನು ಕೂಡ ಕೊಟ್ಟಿದ್ದಾರೆ. ನೀವು ಕಾಲಮನ್ನು ಫಿಲಪ್ ಮಾಡುವಾಗ ಬಿ ಬಿ, ಪಿ, ಎ ಮತ್ತು ಬಿ ಯಾವುದ್ರಲ್ಲಿ ಇದ್ದಾನೆ ಅನ್ನೋದನ್ನು ಇಲ್ಲಿ ಸ್ಪಷ್ಟವಾಗಿ ತಿಳ್ಕೊಂಡು ನೀವು ಈ ಬಿ ಬಿ ಅಂದ್ರೇನು, ಬಿ ಅಂದ್ರೇನು, ಪಿ ಅಂದ್ರೇನು, ಸುಧಾರಿತ ಅಂದ್ರೇನು, ಇದನ್ನ ನೀವುಗಳು ಕ್ಲಸ್ಟರ್ ಹಂತದಲ್ಲಿ CRC ಅವರು ಸ್ಪಷ್ಟವಾಗಿ ಮಾಹಿತಿಯನ್ನು ತಿಳ್ಕೊಂಡು ಶಾಲಾ ಹಂತಕ್ಕೆ ನೀವು 4/1ರಲ್ಲಿ ತಿಳಿಸ್ಕೊಡ್ಬೇಕಾಗತ್ತೆ ಕಾಲಮನ್ನು. ಓಕೆ, ಇಲ್ಲಿ ನೋಡಿ, ಶಿಕ್ಷಕರ ಸಹಿ, CRP ಅವರ ಸಹಿ, ಮುಖ್ಯ ಶಿಕ್ಷಕರ ಸಹಿ ಅನುಮೋದಿಸಲಾಗಿದೆ ಮತ್ತು ಸಹಿ ಮಾಡಲಾಗಿದೆ. ಬನ್ನಿ, 4/2ರಲ್ಲಿ ಕ್ಲಸ್ಟರ್ ಹಂತದಲ್ಲಿ ನಮ್ಮ CRP ಅವರು ಏನನ್ನ ಕ್ರೋಢೀಕರಣ ಮಾಡ್ಕೊಳ್ಬೇಕಪ್ಪ ಅಂತ ನಾವು ನೋಡೋದಾದರೆ, ತರಗತಿ ಯಾವುದು ಅಂತ ನೀವು ಇಲ್ಲಿ ಬರಿಬೇಕಾಗತ್ತೆ. ಇಲ್ಲಿ ನೋಡಿ, 3, 4, 5, 6, 7, 8, 9, 10. ಮೂರನೇ ಕ್ಲಾಸಿಂದ ಒಟ್ಟು ದಾಖಲಾದ ಮಕ್ಕಳ ಸಂಖ್ಯೆ ಎಷ್ಟು, ಈವರೆಗೆ FLN ಸಾಧಿಸಿದ ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟು, ಸಾಧಿಸಬೇಕಾದ ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟು. ನಿಮಗೆ ಆಲ್ರೆಡಿ ಇಲ್ಲಿದೆ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟು, ಸಾಧಿಸಿದ, ಸಾಧಿಸದ. ಓಕೆ, ಅದನ್ನು ನೀವು ಇಲ್ಲಿ ಫಿಲಪ್ ಮಾಡಬೇಕಾಗತ್ತೆ. ಮಾಡಿಬಿಟ್ಟು ಟೋಟಲ್ ಮಕ್ಕಳು ಎಷ್ಟಿದ್ದಾರೆ ಅನ್ನೋದನ್ನು ನೀವು ಬರೀಬೇಕು. ಯಾವ ಡೇಟ್ಗೆ, ಯಾವ ಕ್ಲಸ್ಟರು, ಯಾವ ಡೇಟ್ಗೆ ಒಟ್ಟು ಮಕ್ಕಳು ಎಷ್ಟಿದ್ರು, ದಾಖಲಾದವರು ಎಷ್ಟು, ಸಾಧಿಸಿದವರು, ಸಾಧಿಸ್ತಾ ಇರೋರು, ಸಾಧಿಸಲಾರದವರು, ಇದನ್ನು ನೀವು ಕೊಟ್ಟಿದ್ದೀರಿ ಹೋದ ಸರಿ. ಈ ಸರಿ ಇನ್ನೊಂದು ಚೂರು ನಿಮಗೆ ಅಪ್ಡೇಟೆಡ್ ವರ್ಷನನ್ನು ಇಲ್ಲಿ ಮಾನ್ಯ ನಿರ್ದೇಶಕರು ಕೊಟ್ಟಿದ್ದಾರೆ, ನೋಡ್ಬೋದು. ಓಕೆನಾ? ಈಗ ಇನ್ನು ಈ ಶಾಲೆ ಹೆಸರು, ಸಾಧಿಸಬೇಕಾಗಿರ್ತಕ್ಕಂಥ ವಿದ್ಯಾರ್ಥಿಗಳು ಯಾರ್ಯಾರು ಅಂತ ಸ್ಪ್ಲಿಟ್ ಮಾಡ್ಕೊಂಡಿದ್ದೀವಿ. ಏನಪ್ಪ ಶಾಲೆ ಹೆಸರು, ಇಲ್ಲಿ ಶಾಲೆ ಹೆಸರನ್ನು ಬರೀತೀರಾ ನೀವು. ನಿಮ್ಮ ಕ್ಲಸ್ಟರಲ್ಲಿ ಒಂದು 6 ಸ್ಕೂಲ್ ಇದ್ರೆ 6 ಸ್ಕೂಲ್ದು ಹೆಸರು ಇಲ್ಲಿ ಬರೀತೀರಾ ಅಂದ್ಕೊಳ್ಳಿ. ಮೌಖಿಕ ಅಂದರೆ 1ರಿಂದ 4 ಓದುವುದು, 6 ರೀಡಿಂಗ್ 5ರಿಂದ 7, ಬರೆಯುವುದು 8 ಮತ್ತು 9. ಈ ಕಾಂಪಿಟೆನ್ಸೀಸಲ್ಲಿ ಎಷ್ಟು ಮಕ್ಕಳು ಇಲ್ಲಿ ನಿಮಗೆ ಉಳ್ಕೊಂಡ್ರು, ಮೌಖಿಕವಾಗಿ ಎಷ್ಟು ಮಕ್ಕಳು ಇನ್ನೂ ಸಾಧಿಸಬೇಕಾಗಿದೆ, ಓದೋದ್ರಲ್ಲಿ ಇನ್ನೂ ಎಷ್ಟು ಮಕ್ಕಳು ಸಾಧಿಸಬೇಕಾಗಿದೆ, ಬರೆಯುವುದರಲ್ಲಿ ಎಷ್ಟು ಮಕ್ಕಳು ಸಾಧನೆ ಮಾಡಬೇಕಾಗಿದೆ ಅನ್ನೋದನ್ನು ಇಲ್ಲಿ ಬರ್ಕೊಬೇಕು. ಸಂಖ್ಯಾಶಾಸ್ತ್ರ ಅಂದರೆ ನ್ಯೂಮರಸಿನಲ್ಲಿ ಎಲ್ಲೆಲ್ಲಿ ಯಾವ ಸ್ಟೇಜಲ್ಲಿ ಇದ್ದಾರೆ ಅನ್ನೋದನ್ನು ಕೂಡ ನೀವು ಇಲ್ಲಿ ಬರ್ಕೋಬೇಕಾಗುತ್ತೆ. ಈ ನಾನು ORWO ಮತ್ತು ಈ ಸಂಖ್ಯಾಶಾಸ್ತ್ರದ ಕಲಿಕಾ ಫಲಗಳ ಬಗ್ಗೆ ಈ ಡಿಟೇಲ್ ಕೊಟ್ಟಿದ್ದಾರೆ, ಈ ಸರ್ಕ್ಯುಲರಲ್ಲಿದೆ. ಅದನ್ನೊಂದು ಸಪ್ರೇಟ್ CD ಮಾಡಿ, ಸಪ್ರೇಟ್ ನಿಮಗೆ ನಾನು ಸ್ಲೈಡ್ಸನ್ನು ನಿಮಗೆ ನೀಟಾಗಿ ಅದನ್ನು ಎಕ್ಸ್ಪ್ಲೇನ್ ಮಾಡಿ ಕಳಿಸ್ಕೊಡ್ತೀನಿ, ಆಗ್ಬೋದ್ರಾ? ಓಕೆ, ಇಲ್ಲಿ CRP ಸಹಿ ಮತ್ತು BRP ಸಹಿ, ರೈಟ್? ಇಲ್ಲಿ ನೀವು ಇನ್ನೊಂದು ಚೂರು ಇಲ್ಲಿ ನಿಮ್ಗೆ ಕ್ಲಾರಿಫಿಕೇಶನ್ ಕೊಟ್ಬಿಡ್ತೀನಿ ನಾನು. ಮೌಖಿಕ ಓದುವುದು ಬರೆಯೋದು ಅಂದರೆ ಇಲ್ಲಿ ನೋಡಿ, LO 1ರಿಂದ 4, ಇಲ್ಲಿ ಬನ್ನಿ, ಸಿ ಇಲ್ಲಿ ಕೊಟ್ಟಿದ್ದೀವಿ ನೋಡಿ, LO 1ರಿಂದ 4, ರೈಟ್? ಆಮೇಲೆ 5ರಿಂದ 7 ಓದುವುದು ರೀಡಿಂಗ್ ಅಂತ ಕೊಟ್ವಿ. ಸಿ ಇಲ್ಲಿ ಐತೆ ನೋಡ್ರಿ, 5ರಿಂದ 7 ರೀಡಿಂಗ್, ಓಕೆನಾ? 5, 6, 7. 8, 9 ರೈಟಿಂಗ್ ಕಲಿಕಾ ಫಲ ಇಲ್ಲಿದೆ ನೋಡಿ, 8 ಮತ್ತು 9, LO 8 ಮತ್ತು 9, ರೈಟ್? ಸೊ ಇದು ಮಕ್ಕಳ ಸಂಖ್ಯೆ ನಿಮ್ಗೆ ಅಲ್ಲಿದೆ, ಅದನ್ನು ನೀವು ಕನ್ಸಲ್ಟೇಟ್ ಮಾಡಿಕೊಂಡು ನೀವು ಇಲ್ಲಿ ಹಾಕ್ಕೊಳ್ತೀರಾ. ಓಕೆನಾ? ರೈಟ್. ಅದೇ ರೀತಿ ಸಂಖ್ಯಾಶಾಸ್ತ್ರ ನ್ಯೂಮರಸಿನಲ್ಲಿ ನೀವು ಇಲ್ಲಿದೆ 1 to, ಇಲ್ಲಿ ನೋಡಿ N1ಇಂದ N8ವರೆಗೂ ಇದೆ. ಇಲ್ಲಿ ಕೂಡ N1ಇಂದ N8ವರೆಗೂ ಕೊಟ್ಟಿದ್ದಾರೆ ಟೋಟಲ್ಲು. ಶಾಲೆ ಹೆಸರು, ಈ ಶಾಲೆಯಲ್ಲಿ ಈಗ ಒಂದು ಉದಾಹರಣೆ ಯಾವುದು, ಒಂದು ಶಿರಂಗೊಂಡನಹಳ್ಳಿ ಶಾಲೆ ಅಂತ ಇಟ್ಕೊಳ್ಳಿ. ಶಿರಂಗೊಂಡನಹಳ್ಳಿ ಶಾಲೆಯಲ್ಲಿ ಎಷ್ಟು ಮಕ್ಕಳಲ್ಲಿ ಸಾಧನೆ ಮಾಡಿದ್ರು, ಸಾಧಿಸಬೇಕಾದ ಅಂದರೆ ಇನ್ನು ಎಷ್ಟು ಮಕ್ಕಳು ಸಾಧಿಸಿಲ್ಲ ಅಂತ. ಪಾಯಿಂಟ್ ಟು ಬಿ ಕ್ಲಿಯರ್, ಸಾಧಿಸಬೇಕಾಗಿರೋರು ಅಂದರೆ this is our target ಅಂತ. ಈಗ ಒಟ್ಟು ಮಕ್ಕಳು 100 ಇದ್ರೆ ಈಗ 20 ಮಕ್ಕಳು ಸಾಧನೆ ಮಾಡಿದಾರಂದ್ರೆ ನೀವು N1 ಇನ್ನು 80 ಮಕ್ಕಳು ಸಾಧನೆ ಮಾಡಬೇಕು ಅಂತ ನೀವು ಬರೀಬೇಕಾಗತ್ತೆ. ಸೊ ಇಲ್ಲಿ ಭಾಳ ನೀಟಾಗಿ ಕೊಟ್ಟಿದ್ದಾರೆ, ಸಾಧಿಸಬೇಕಾದ ವಿದ್ಯಾರ್ಥಿಗಳ ವಿವರ, ಎಷ್ಟು ಮಕ್ಕಳು ಇನ್ನು ಸಾಧಿಸಬೇಕಾಗತ್ತೆ ಅಲ್ಲಿ ಅನ್ನೋದನ್ನು ನೀವಿಲ್ಲಿ ತಿಳಿಸ್ಬೇಕಾಗತ್ತೆ. ಇಲ್ಲಿ CRP ಮತ್ತು BRP ಅವರ ಸಹಿ, 4 ಅನುಬಂಧ 4/2, 4/1, ಇದು ಮೋಸ್ಟ್ ಇಂಪಾರ್ಟೆಂಟ್ ಇದೆ. ಇದನ್ನು ನೀವು ಸ್ವಲ್ಪ ಅರ್ಥ ಮಾಡಿಕೊಂಡ್ರೆ this is very easy. ಓಕೆನಾ? ಬ್ಲಾಕ್ ಹಂತದ್ದು 4/3 ಇದೆ. ನಾನು ಬ್ಲಾಕ್ ಹಂತದ ಜವಾಬ್ದಾರಿಗಳನ್ನು ಎಕ್ಸ್ಪ್ಲೇನ್ ಮಾಡೋ ಸಂದರ್ಭದಲ್ಲಿ ಬ್ಲಾಕ್ ಹಂತಕ್ಕೆ ನಮ್ಮ BRP ಅಥವಾ BRC ಅವರು ಏನು ಇಲ್ಲಿ ತುಂಬಬೇಕಾಗುತ್ತೆ ಅನ್ನೋದನ್ನು ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಮತ್ತು ಡಿಸ್ಟಿಕ್ಕಿಂದು ಕೂಡ ಆಮೇಲೆ ಎಕ್ಸ್ಪ್ಲೇನ್ ಮಾಡ್ತೀನಿ, ಆಗ್ಬೋದ್ರಾ? ಸೊ ಈ ಎರಡು ಫಾರ್ಮ್ಯಾಟ್ಗಳು ತುಂಬ ಇಂಪಾರ್ಟೆಂಟು. ಈಗ ಇಲ್ಲೊಂದು ಸಣ್ಣದು ಏನಪ್ಪ ಅಂದರೆ ಓ ಮತ್ತು ಆರ್, ಓ ಮತ್ತು ಆರ್ಗೆ ನಿಮಗೆ ಇಲ್ಲಿ ಕಲಿಕಾ ಫಲಗಳನ್ನು ಹೇಗೆ ನೀವು ಸೆಟ್ ಮಾಡ್ಕೋಬೇಕು ಅಂತ ನೋಡಿ. ಸಿ, LO ಅಂದರೆ 1 ಅಲ್ಲಿತ್ತು ನೋಡಿ ಆವಾಗಲೇ, LO ಅಂದರೆ 1 ಅಂತ ಇಲ್ಲಿದೆ, LO 1. ಇವು ಕಲಿಕಾ ಫಲಗಳು ನಿಮಗೆ ಇಲ್ಲಿ ಅಲ್ಲೇ ಕೊಟ್ಟಿದ್ದಾರೆ ತುಂಬ ನೀಟಾಗಿ. ರುಬ್ರಿಕ್ಸ್ ಕನಿಷ್ಠ, ಪ್ರಾಥಮಿಕ, ಪ್ರಾವೀಣ್ಯತೆ, ಸುಧಾರಿತ ಆಗ್ಬೋದ್ರಾ? LO ಕನಿಷ್ಠ, ಪ್ರಾಥಮಿಕ, ಪ್ರಾವೀಣ್ಯತೆ, ಸುಧಾರಿತ. ಅಲ್ಲಿ L1, L2, L3 ಅಂತ ಇತ್ತಲ್ಲ, ಸಿ this one, right? ಆಮೇಲೆ ಬನ್ನಿ ಇಲ್ಲಿ L2, LO2 ನೋಡಿ, the same, ಕನಿಷ್ಠ, ಪ್ರಾಥಮಿಕ, ಪ್ರಾವೀಣ್ಯತೆ, ಸುಧಾರಿತ, ಯಾವ ಸ್ಟೇಜಲ್ಲಿ ಇದ್ದಾನೆ ಹುಡುಗ, ಓಕೆನಾ? LO3 ನೋಡಿ, ಸಿ ಇಲ್ಲಿದೆ ಕಲಿಕಾ ಫಲಗಳು, ಓಕೆನಾ? Then LO4 ಇಲ್ಲಿ ಕಲಿಕಾ ಫಲಗಳು ಕೊಟ್ಟಿದ್ದಾರೆ, ಅದೇನು ಅಂತ ಡೀಟೇಲ್ ಆಗಿ ಹೇಳಿದ್ದಾರೆ, ಯಾವ ಸ್ಟ್ರಾಟಜಿನ ಬಳಸಬೇಕು ಅಂತ ಹೇಳಿದ್ದಾರೆ. So it's very clear. LO5, right, ನೀವು ನೋಡ್ಬೋದು ಕಲಿಕಾ ಫಲಗಳು, ಕನಿಷ್ಠ, ಸ್ಟ್ರಾಟಜೀಸು ಎಕ್ಸ್ಪ್ಲೇನ್ ಮಾಡಿದ್ದಾರೆ. Then LO6 ನೋಡಿ, then ಬನ್ನಿ LO7 ಇದೆ, ರೈಟ್? LO8, Then LO 9, LO means learning outcome, ಅಂದರೆ ಕಲಿಕಾ ಫಲಗಳು ಅಂತ. Okay, then LO 10. Okay, ಈಗ ಬನ್ನಿ, ಈಗ ಇದು ಕೂಡ LO 11, LO 12, then 13, 14, 15, 16, 17. ಹಾಂ, ಮೊದಲೇ ಹೇಳಿದರು, ಏನಂತ ಹೇಳಿದರು ಅಂದರೆ 17 ಏನಪ್ಪ ಲಕ್ಷ್ಯಗಳನ್ನು, ಅಂದರೆ ಲಕ್ಷ್ಯಾಸ್ ಅಂದರೆ ಕಲಿಕಾ ಫಲಗಳನ್ನು, 17 ಕಲಿಕಾ ಫಲಗಳನ್ನು ನಾವು ಈ ಸಾರಿ ಗುರುತಿಸ್ಕೊಂಡು ಟಾರ್ಗೆಟನ್ನು ಫಿಕ್ಸ್ ಮಾಡಿದ್ದೀವಿ ಅಂತೇಳಿ ಸುತ್ತೋಲೆಯಲ್ಲೇ ಕೊಟ್ಟಿದ್ರು. ಆ 17 ಕಲಿಕಾ ಫಲಗಳು ಯಾವುವು ಅಂತ ಅನ್ನೋದನ್ನು ಬಹಳ ನೀಟಾಗಿ ಇಲ್ಲಿ ಕೊಟ್ಟಿದ್ದಾರೆ. ಇದನ್ನು ನಾವು ಬೇಕಾದ್ರೆ ಇನ್ನೊಂದು ಸಾರಿ ಕಲಿಕಾ ಫಲಗಳು 17 ಕಲಿಕಾ ಫಲಗಳನ್ನು ಕೂಡ ನಾನು ಇನ್ನೊಂದು ಸಂದರ್ಭದಲ್ಲಿ ನಾನು ಇದನ್ನು ನೀಟಾಗಿ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಅವನ್ನ ಹೇಗೆ ಯಾವುದಕ್ಕೆ ಜೋಡಿಸ್ಕೋಬೇಕಾಗತ್ತೆ, ಯಾವುದನ್ನು ಯಾವುದಕ್ಕೆ ಜೋಡಿಸ್ಕೋಬೇಕು ಅಂತ ಅನ್ನೋದನ್ನು ನೀವು ನೋಡಬಹುದು. ಈ ಕಲಿಕಾ ಫಲಗಳ ಆಧಾರವಾಗಿಯೇ ನೀವು ಈಗ ಬ್ರಿಡ್ಜ್ ಕೋರ್ಸ್ಗೆ ಕ್ವಶನ್ ಪೇಪರನ್ನು ತೆಗಿಬೇಕಾಗತ್ತೆ. ಬ್ರಿಡ್ಜ್ ಕೋರ್ಸ್ಗೆ ಕ್ವಶನ್ ಪೇಪರನ್ನು ಹೇಗೆ ತೆಗಿಬೇಕು ಅಂತ ಅನ್ನೋದನ್ನು ನಾನು ಇನ್ನೂ ಡೀಟೇಲ್ ಆಗಿ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ನೀವು ಅದನ್ನು ಕೂಡ ನೀವು ಅಬ್ಸರ್ವ್ ಮಾಡ್ಬೋದು. ಓಕೆನಾ? ಸೊ ಇಷ್ಟು ಈ ಒಂದು ಕ್ಲಸ್ಟರ್ ಹಂತದಲ್ಲಿ ನಮ್ಮ CRP ಅವರು FLNಗೆ ಸಂಬಂಧಪಟ್ಟಂಥ ಆ ಫಾರ್ಮ್ಯಾಟನ್ನು ಹೇಗೆ ತುಂಬಬೇಕು ಮತ್ತು ಅದನ್ನು ಹೇಗೆ ಸಂಯೋಜಿಸಬೇಕು ಅಂತ ಅನ್ನೋದ್ರ ಬಗ್ಗೆ ಮಾನ್ಯ ನಿರ್ದೇಶಕರು ತಿಳಿಸಿರುವಂಥ ಎಲ್ಲ ಮಾಹಿತಿಗಳನ್ನು ನಾವು ನೋಡಿದ್ದೇವೆ. ಮುಂದಿನ ಸ್ಲೈಡಲ್ಲಿ ತಾಲೂಕು ಹಂತದಲ್ಲಿ ನಮ್ಮ BRC ಅವರು ಮತ್ತು ಅವರ ತಂಡದವರು ಏನು ಮಾಡಬೇಕು, ಇದನ್ನು ಹೇಗೆ ಸಂಯೋಜಿಸಬೇಕು ಅನ್ನೋದನ್ನು ನಾವು ನೆಕ್ಸ್ಟ್ ಸ್ಲೈಡಲ್ಲಿ ನೋಡೋಣ. ಸೊ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.